ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಮನವಿ. ಹೆಗ್ಗಡದೇವನಕೋಟೆ ತಾಲೂಕಿನ ಡಿಬಿ ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಳೂರು ಹಾಡಿಯಲ್ಲಿ ಅಳವಡಿಸಿರ್ತಕ್ಕಂಥ ಸೋಲಾರ್ ದೀಪವು ದುರಸ್ತಿಯಲ್ಲಿದ್ದು, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಹುತೇಕ ಹಾಡಿಗಳ ಜನರು ಕತ್ತಲೆಯಲ್ಲಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಿಪೇರಿ ಮಾಡುವ ನವ್ಯ ಟೆಕ್ನಾಲಜಿ ಕಂಪನಿಯವರಿಗೂ ಸಹ ಎಷ್ಟೇ ಬಾರಿ ಕರೆ ಮಾಡಿ ದೂರು ನೀಡಿದ್ರೂ ಸಹ ಜನಗಳ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಹಾಡಿ ಜನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಜನರಿಗೆ ವಿದ್ಯುತ್ ಸಂಪರ್ಕವಿದ್ದು, ಆದಿವಾಸಿಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕವನ್ನ ನೀಡಿರೋದಿಲ್ಲ. ಹಾಗಾಗಿ ಈ ಕೂಡಲೇ ಯಾವುದೇ ಆದಿವಾಸಿ ಜನಗಳಿಗೂ ಸಹ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಜೊತೆಗೆ ಇನ್ನಿತರ ಸೌಕರ್ಯಗಳನ್ನು ಒದಗಿಸಬೇಕೆಂದು ಗೋಳೂರು ಹಾಡಿಯ ಜನರು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೌರಿ, ಗಂಗೆ, ಗೌರಮ್ಮ, ಸುಶೀಲಾ ದೇವಿ, ಸುಂದ್ರಿ, ಸಣ್ಣಪ್ಪ ಹಾಗೂ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿಯ ಮುಖಂಡರಾದ ಸುನಿಲ್ ಟಿಆರ್ ಭಾಗವಹಿಸಿದ್ರು.
ಎಲ್ಲರೂ ಕೊಟ್ಟದೆ. ಅದು ಒಂದು ಮನೇಲಿ ಕತ್ತದೆ, ಒಂದು ಮನೇಲಿ ಕತ್ತಲ್ಲ. ಈಗ ಅಲ್ಲಿ ಮಳೆ ಟೈಮು, ಅದೇ ಒಂದು ಹಾವುನೂ ಬರ್ತದೆ, ಜಿಂಕೆನೂ ಬರ್ತದೆ, ಹುಲಿನೂ ಬರ್ತದೆ, ಎಲ್ಲ ಪ್ರತಿ ಒಂದು ಬರ್ತದೆ. ಆ ಕತ್ತಲಲ್ಲಿ ಹುಡುಗರನ್ನ ಕಟ್ಕೊಂಡು ಹೇಗೆ ನಾವು ಅನೌಸ ಮಾಡಬೇಕು ಅಂತ ನಾವು ಕೇಳ್ತೀವಿ. ನಮ್ಗೆ ಕರೆಂಟೂ ಬೇಕು. ಒಂದು ಸೋಲಾರ್ ಕೊಟ್ಟದೆ, ಅದು ಕತ್ತದೇ ಇಲ್ಲ. ಅದು 5 ವರ್ಷ ಗಂಟ ಕತ್ತದೆ ಅಂತ ಹೇಳಿದ್ರೆ ಅದು ಉರಿಯೋದೇ ಇಲ್ಲ.